ಸರ್ಕಾರ ಮುಂದಿನ ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ ತಮಗೆ ಬೇಕಾದಂಥ ಆಯುಕ್ತರನ್ನು ನೇಮಕ ಮಾಡ್ಕೊಳ್ಬೋದು ಮತ್ತು ಅವರ ಮೂಲಕ ಮುಂದೆ ನಡೆಯುವಂಥ ಲೋಕಸಭಾ ಚುನಾವಣೆಯನ್ನು ತಮಗೆ ಇಷ್ಟ ಬಂದ ರೀತಿಯಲ್ಲಿ ನಡೆಸ್ಕೊಳ್ಳಿಕ್ಕೋಸ್ಕರ ಒಂದು ಅವಕಾಶವನ್ನು ಇದರ ಮೂಲಕ ಮಾಡಿಕೊಂಡಿದೆ. ಎಲ್ಲಿವರೆಗೆ ಜನರಿಗೆ ಚುನಾವಣೆಯ ಮೇಲೆ ನಂಬಿಕೆ ಬರೋದಿಲ್ಲ, ಅಲ್ಲಿವರೆಗೆ ಚುನಾಯಿತರಾದಂಥ ಸದಸ್ಯರ ಮೇಲೆ, ಶಾಸಕಾಂಗದ ಮೇಲೆ ನಂಬಿಕೆ ಬರೋದಿಲ್ಲ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ಭಾರತ ಸರ್ಕಾರ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಆಯುಕ್ತರ ನೇಮಕದ ಕುರಿತಂತೆ ಒಂದು ತಿದ್ದುಪಡಿ ಕಾಯ್ದೆಯನ್ನು ತಂದಿದೆ. ಈ ಕಾಯ್ದೆಯನ್ನು ಪ್ರತಿಪಕ್ಷದ ಎಲ್ಲ ಸುಮಾರು 150 ಸದಸ್ಯರನ್ನು ಸಸ್ಪೆಂಡ್ ಮಾಡಿದ ನಂತರ ಅವರೆಲ್ಲರನ್ನು ಅಮಾನತಿನಲ್ಲಿಟ್ಟು ಅವರೆಲ್ಲರೂ ಕೂಡ ಪಾರ್ಲಿಮೆಂಟ್ ಭವನದ ಹೊರಗಡೆ ಪ್ರತಿಭಟನೆ ಮಾಡ್ತಿರೋವಂಥ ಸಂದರ್ಭದಲ್ಲಿ ಈ ಒಂದು ಕಾಯ್ದೆಯನ್ನು ಹೊರಗಡೆ ತಂದಿದೆ. ಈ ಒಂದು ಕಾಯ್ದೆಯ ಪರಿಣಾಮಗಳೇನು? ಇದು ನಮ್ಮ ಚುನಾವಣಾ ಆಯೋಗವನ್ನು ನಿಶಕ್ತಿಗೊಳಿಸ್ತಾ ಇದೆಯಾ? ಅದರ ಒಂದು ಏನು ಮೊನಚಿತ್ತು ಅದನ್ನು ಕಡಿಮೆ ಮಾಡ್ತಾ ಇದೆಯಾ? ಮತ್ತು ಇದು ಭಾರತದಲ್ಲಿ ಪ್ರಜಾಪ್ರಭುತ್ವಕ್ಕೆ ಇದು ಒಳ್ಳೆಯದಾ ಅಥವಾ ಕೆಟ್ಟದಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಹಾಗೆ ಇದು ಪ್ರಜಾಪ್ರಭುತ್ವಕ್ಕೆ ಇದು ಸುರಕ್ಷಿತವಾದ ಒಂದು ಕ್ರಮ ಅಲ್ಲ ಅಂದರೆ ಇದು ಬರ್ತಾ ಬರ್ತಾ ನಮ್ಮ ದೇಶ ಪೊಲೀಸ್ ರಾಷ್ಟ್ರ ಆಗ್ತಾ ಇದೆಯಾ ಅನ್ನುವಂಥದ್ರನ್ನು ಕೂಡ ನಾವು ಇವತ್ತು ಚರ್ಚೆ ಮಾಡೋಣ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭಾರತ ಒಂದು ಪ್ರಜಾಪ್ರಭುತ್ವ ಹೊಂದಿದಂಥ ರಾಷ್ಟ್ರ. ಈ ನಮ್ಮ ಪ್ರಜಾಪ್ರಭುತ್ವ ಅಂತ ಏನಿದೆ ಇದು 4 ಪಿಲ್ಲರ್ಸ್ ಮೇಲೆ, 4 ಸ್ತಂಭಗಳ ಮೇಲೆ ನಿಂತಿದೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಮಾಧ್ಯಮ. ಈ 4 ಸ್ತಂಭಗಳು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಚೆನ್ನಾಗಿ ನಡೀತಿದೆ ಅನ್ನೋದನ್ನು ನೋಡ್ಕೊಳ್ತಾ ಇದ್ದಾವೆ. ಇದರಲ್ಲಿ ಪ್ರಮುಖವಾಗಿ ಈಗ ನಾವು ನೋಡಿದರೆ ಈಗ ಮಾಧ್ಯಮದ ಬಗ್ಗೆ ಅಂತೂ ಏನು ಹೇಳೋವಂಥದ್ದು ಬೇಕಾಗಿಲ್ಲ. ಯಾಕಂದರೆ ಮಾಧ್ಯಮದ ಬಗ್ಗೆ ಭಾಳಷ್ಟು ಚರ್ಚೆಗಳಾಗಿದೆ. ಇವತ್ತಿನ ಮಾಧ್ಯಮ ಏನಿದೆ ಇದು ಉಳ್ಳವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾಯಿದೆ ಮತ್ತು ಮಾಧ್ಯಮದಲ್ಲಿ ಪ್ರತಿಶತ 80% ಮಾಧ್ಯಮ TV ಮತ್ತು ಪ್ರಿಂಟ್ ಮೀಡಿಯಾದಲ್ಲಿರುವಂಥ ಮಾಧ್ಯಮಗಳು ದೊಡ್ಡ ಕಾರ್ಪೊರೇಟ್ ಜಗತ್ತಿನ ಉದ್ಯಮಿಗಳು ನಡೆಸ್ತಾ ಇದ್ದಾರೆ. ಹೀಗಾಗಿ ಅವರು ಸರ್ಕಾರದ ಪರವಾಗಿ ಸರ್ಕಾರ ಏನು ಹೇಳುತ್ತೆ ಅದನ್ನು ಮಾತ್ರ ಹೇಳುವಂಥ ಮಾಧ್ಯಮಗಳಾಗಿ ಉಳ್ಕೊಂಡಿದ್ದಾವೆ. ಕೆಲವೇ ಕೆಲವು ಯೂಟ್ಯೂಬರ್ಗಳು, ಕೆಲವೇ ಕೆಲವು ಹೊರಗಡೆ ಇರುವಂಥ ಮಾಧ್ಯಮಗಳು ಮಾತ್ರ ತಮ್ಮ ನಿಜವಾದ ಕೆಲಸವನ್ನು ಒಂದು ನ್ಯೂಟ್ರಲ್ ಮಾಧ್ಯಮವಾಗಿ ಕೆಲಸ ಮಾಡ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಉಳಿದಂಥ ನ್ಯಾಯಾಂಗ ಮತ್ತು ಕಾರ್ಯಾಂಗ ಏನಿದೆ ಅದರ ಬಗ್ಗೆ ನಾವು ಬಂದರೆ, ಈಗ ಕಾರ್ಯಾಂಗ ಸುಮಾರಾಗಿ ಶಾಸಕಾಂಗದ ಕೈಗೊಂಬೆಯಾಗಿ ಕೆಲಸ ಮಾಡ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಈಗ ಕಾರ್ಯಾಂಗ ಸಂಪೂರ್ಣವಾಗಿ ಶಾಸಕಾಂಗದ ಒಂದು ನಿಯಂತ್ರಣದಲ್ಲಿರೋದನ್ನು ನಾವು ನೋಡ್ತೀವಿ. ಯಾಕಂದರೆ ಕಾರ್ಯಾಂಗದ ಪ್ರಮುಖ ಅಂಗಗಳಾದಂಥ ಅಧಿಕಾರಿಗಳ ಏನಿದೆ ಅವರ ನಿಯುಕ್ತಿ, ಅವರ ನೇಮಕಾತಿ, ಅವರ ವರ್ಗಾವಣೆ, ಅವರ ಅಧಿಕಾರ ಎಲ್ಲವನ್ನು ಕೂಡ ಶಾಸಕಾಂಗ ನಿಯಂತ್ರಣ ಮಾಡ್ತಿರೋದ್ರಿಂದ ಈಗ ಒಂದು ಸಣ್ಣ ವರ್ಗಾವಣೆ ಬೇಕಂದರೂ ಕೂಡ MLA ಒಂದು ಪತ್ರ ಬೇಕಾಗುತ್ತೆ ಮತ್ತು ಆವಾಗ ಮಾತ್ರ ಅವ್ರಿಗೆ ವರ್ಗಾವಣೆ ಆಗುತ್ತೆ. ಮತ್ತು ಒಳ್ಳೆಯ ಸ್ಥಾನಗಳಲ್ಲಿ ನಿಯುಕ್ತಿ ಬೇಕಂತಂದರೆ ಸಂಪೂರ್ಣವಾಗಿ ಶಾಸಕಾಂಗ ಯಾರನ್ನ ಇಷ್ಟಪಡುತ್ತೆ ಅವ್ರನ್ನ ಮಾತ್ರ ಅಲ್ಲಿ ಇಟ್ಕೊಳ್ಳುತ್ತೆ. ಹೀಗಾಗಿ ಕಾರ್ಯಾಂಗ ಸಂಪೂರ್ಣವಾಗಿ ಶಾಸಕಾಂಗದ ಅಡಿಯಾಳಾಗಿ ಅದು ಕೆಲಸ ಮಾಡ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಈಗ ಉಳಿದಂಥದ್ದು ಒಂದೇ ಒಂದು ಅಂಗ, ಬಹಳ ಪ್ರಮುಖವಾದ ಅಂಗ ಉಳ್ಕೊಂಡಿದ್ದಂಥದ್ದು ನಮ್ಮ ನ್ಯಾಯಾಂಗ ಮೇಲ್ನೋಟಕ್ಕೆ ಬಹಳ ನಿಷ್ಪಕ್ಷಪಾತವಾದಂಥ ಮತ್ತು ಜನಗಳ ಒಂದು ಸಮಸ್ಯೆಗಳಿಗೆ ಪರಿಹಾರ ಕೊಡಬಹುದಾದಂಥ ಒಂದು ಅಂಗವಾಗಿ ಕೆಲಸ ಮಾಡ್ತಾಯಿತ್ತು ಇಷ್ಟಲಿವರೆಗೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಕೂಡ ತನ್ನ ಒಂದು ಹಿಡಿತವನ್ನು ನಿಧಾನವಾಗಿ ಕಳ್ಕೊಳ್ತಿದೆ ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ಈ ನಾಲ್ಕು ಸ್ತಂಭಗಳು ಪ್ರಜಾಪ್ರಭುತ್ವವನ್ನು ಹಿಡಿದಿಟ್ಟಿರುವಂಥ ಸ್ತಂಭಗಳಿವು. ಇವು ಒಂದಕ್ಕೊಂದು ಸಪೋರ್ಟ್ ಮಾಡುವಂಥ ಸಂಘಗಳಲ್ಲ. ಈ ಶಾಸಕಾಂಗವನ್ನು ಸಪೋರ್ಟ್ ಮಾಡಲಿಕ್ಕೋಸ್ಕರ ನ್ಯಾಯಾಂಗ ಸೃಷ್ಟಿಯಾಗಿಲ್ಲ, ಶಾಸಕಾಂಗವನ್ನು ಸೃಷ್ಟಿ ಮಾಡಲಿಕ್ಕೋಸ್ಕರ ಕಾರ್ಯಾಂಗ ಸೃಷ್ಟಿಯಾಗಿಲ್ಲ. ಮಾಧ್ಯಮಗಳಿರುವಂಥದ್ದು ಶಾಸಕಾಂಗದ ಕೆಲಸವನ್ನು ಹೊಗಳಲಿಕ್ಕೋಸ್ಕರ ಅಲ್ಲ. ಇವು ಒಂದಕ್ಕೊಂದು ಪೂರಕವಲ್ಲ. ಇವು ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಲಿಕ್ಕೆ ಇರಬೇಕಾದಂಥ ಒಂದು ಸಂಸ್ಥೆಗಳು. ಆದರೆ ಇವತ್ತು ಬರ್ತಾ ಬರ್ತಾ ಎಲ್ಲ ಸ್ತಂಭಗಳು ಕೂಡ ಶಾಸಕಾಂಗವನ್ನು ಎತ್ತಿ ಹಿಡಲಿಕ್ಕೆ ಮಾತ್ರ ಇರುವಂಥ ಸ್ತಂಭಗಳಾಗಿ ಪರಿವರ್ತನೆ ಆಗ್ತಿರೋದಂಥದ್ದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಇಂಥ ಒಂದು ಸಮಯದಲ್ಲಿ ನ್ಯಾಯಾಂಗ ಏನಿದೆಯಲ್ಲ, ನ್ಯಾಯಾಂಗ ತನ್ನ ಸ್ವಾಯತ್ತತೆಯನ್ನು ಕಳ್ಕೊಳ್ತಾ ಇದೆ ಅನ್ನುವಂಥದ್ದು ಬಹಳ ಕಳವಳಕಾರಿಯಾದಂಥ ಒಂದು ವಿಷಯ ಇದು. ಈಗ ಉದಾಹರಣೆಗೆ ನಾವು ನೋಡಿದರೆ ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಒಬ್ಬ ಮುಸ್ಲಿಂ ಮಗುವನ್ನು ಒಬ್ಬ ಶಾಲಾ ಶಿಕ್ಷಕಿ ಹೊಡೆದಂಥ ಒಂದು ಪ್ರಕರಣ ಬಂದಿತ್ತು. ಈ ಪ್ರಕರಣದಲ್ಲಿ ವಿಚಾರಣೆ ಮಾಡ್ತಾ ಮಾಡ್ತಾ ಸುಪ್ರೀಂ ಕೋರ್ಟ್ ತನ್ನ ನಿಸ್ಸಹಾಯಕತೆಯನ್ನು ತೋರಿಸ್ಕೊಳ್ತು. ಸುಪ್ರೀಂ ಕೋರ್ಟ್ ತನ್ನ ಒಂದು ಹೇಳಿಕೆಯಲ್ಲಿ ಹೇಳ್ತು, we find that the state of UP has not complied with orders of this court from time to time ಅಂಥೇಳಿ ತನ್ನ ಒಂದು ನಿಸ್ಸಹಾಯಕತೆಯನ್ನು ಹೊರಗಡೆ ಹಾಕ್ತು. ನಾವು ಆಗಿಂದಾಗೆ ಸುಮಾರು ನಿರ್ದೇಶಗಳನ್ನು ಕೊಡ್ತಾ ಇದ್ದೀವಿ. ಆ ಮಗುವನ್ನು ಹೇಗೆ ಕೌನ್ಸಿಲಿಂಗ್ ಮಾಡಬೇಕು, ಏನು ಮಾಡಬೇಕು, ಕೌನ್ಸಿಲಿಂಗ್ ವ್ಯವಸ್ಥೆಗಳನ್ನು ಶಾಲೆಗಳಲ್ಲಿ ಶಿಕ್ಷಕರಿಗೆ ಮಕ್ಕಳಿಗೆ ಹೇಗೆ ತರಬೇಕು ಅನ್ನೋದ್ರ ಬಗ್ಗೆ ಕೊಡ್ತಾ ಇದ್ದೀವಿ. ಆದರೆ ರಾಜ್ಯ ಸರ್ಕಾರ ಅದನ್ನು ನೋಡ್ತಾ ಇಲ್ಲ, ಅದನ್ನು ಗಮನಿಸ್ತಾ ಇಲ್ಲ ಅಂತ ಹೇಳ್ತು. ಅದೇ ರೀತಿ ಮಹಾರಾಷ್ಟ್ರ ಪ್ರಕರಣದಲ್ಲಿ ಕೂಡ ಸುಪ್ರೀಂ ಕೋರ್ಟ್ ಡಿಸ್ಕ್ವಾಲಿಫಿಕೇಷನ್ ಆದಂಥ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಅನೇಕ ನಿರ್ದೇಶಗಳನ್ನು ನೀಡ್ತು. ಅಲ್ಲಿಯ ಸ್ಪೀಕರ್ಗೆ ನಿಮ್ಮ ಅಸೆಂಬ್ಲಿನಲ್ಲಿ ಇದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳಿ ಅಂಥೇಳಿ ಅನೇಕ ಸಲಹೆಗಳನ್ನು ಕೊಡ್ತು. ಮೊಟ್ಟ ಮೊದಲನೇ ಬಾರಿಗೆ ಆಗಸ್ಟ್ 10ನೇ ತಾರೀಕು ಒಂದು ಗಡುವನ್ನು ನೀಡಿ ಅದು ಸಮಯವನ್ನು ಕೊಟ್ಟಿತ್ತು. ಆದರೆ ಅದನ್ನೇ ಪ್ರತಿ ತಿಂಗಳು ಮುಂದುವರಿಸ್ತಾ ಮುಂದುವರಿಸ್ತಾ ಸೆಪ್ಟೆಂಬರ್ವರೆಗೂ ಮುಂದೆ ಹಾಕ್ತಾ ಬಂತು. ಅಂದರೆ ಸುಪ್ರೀಂ ಕೋರ್ಟಿನ ಒಂದು ನಿರ್ದೇಶನ ಏನಿತ್ತು ಅದನ್ನು ಸ್ಪೀಕರ್ ಕವಡೆ ಕಿಮ್ಮತ್ತು ಕೂಡ ಕೊಡಲಿಲ್ಲ, ಹಾಗೂ ಅದನ್ನು ಹಾಗೆ ಮುಂದುವರಿಸ್ಕೊಂಡು ಬಂದಿದ್ದನ್ನು ನಾವು ನೋಡ್ತೀವಿ. ಒಂದು ಸಮಯದಲ್ಲಿ ಈ ರೀತಿ ಶಾಸಕಾಂಗದ ಒಂದು ನಿರ್ದೇಶನಗಳಿಗೆ ಅಡಿಯಾಳಾಗಿ ಸುಪ್ರೀಂ ಕೋರ್ಟ್ ಈ ರೀತಿ ಕೆಲಸ ಮಾಡ್ತಿದ್ರೆ, ಅದೇ ಸಮಯದಲ್ಲಿ ನಾವು ಕಾರ್ಯಾಂಗ ಏನಿದೆ ಶಾಸಕಾಂಗದ ಮಾತನ್ನು ಎಗ್ಗಿಲ್ಲದೆ ಪಾಲಿಸ್ತಾ ಇರೋವಂಥದ್ದನ್ನು ನೋಡ್ತೀವಿ. ಮನೋಜ್ ಸಿಸೋಡಿಯಾ ಅವರ ಅರೆಸ್ಟಲ್ಲಿ ತೆಗೆದುಕೊಂಡಂಥ ಕ್ರಮ ಇರ್ಬೋದು, ಸಂಜಯ್ ಸಿಂಗನ್ನು ಅರೆಸ್ಟ್ ಮಾಡಿದಂಥ ಕ್ರಮ ಇರ್ಬೋದು, ED ರೇಡ್ಗಳು ಆಪೋಸಿಷನ್ ಲೀಡರ್ಗಳ ಮನೆಗಳ ಮೇಲೆ CBI raids ಆಗ್ತಿರುವಂಥದ್ದನ್ನು ಗಮನಿಸಿದರೆ, ಮತ್ತು BBC ಮೇಲಿನ ದಾಳಿ ಮತ್ತು the wire ಮೇಲಿನ ದಾಳಿ, ಇವೆಲ್ಲವೂ ಕೂಡ ಕಾರ್ಯಾಂಗ ಶಾಸಕಾಂಗದ ಮಾತನ್ನು ಕೇಳಿಕೊಂಡು ಯಾವ ರೀತಿ ಅದರ ಒಂದು ಪಂಜರದ ಗಿಳಿಯಾಗಿ ಕೆಲಸ ಮಾಡ್ತಿದೆ ಅನ್ನುವಂಥದ್ದನ್ನು ನಾವು ನೋಡ್ತೀವಿ. CJರವರು ತಮ್ಮ ಶಕ್ತಿಯನ್ನು ಕಳ್ಕೊಳ್ತಿದ್ದಾರೆ ಅನ್ನೋವಂಥದ್ದು ಪ್ರಶ್ನೆ ಒಂದು ಬರುತ್ತೆ. ಸುಮಾರು ವಿಷಯಗಳನ್ನು ನೋಡಿದಾಗ, ಒಂದು ಬಿಲ್ಕಿಸ್ ಬಾನು ಪ್ರಕರಣವನ್ನು ನೋಡಿದಾಗ, ಯಾರು ಬಿಲ್ಕಿಸ್ ಬಾನು ಅತ್ಯಾಚಾರಕ್ಕೊಳಗಾಗಿದ್ದರು, ಅದು ಸಾಬೀತಾಗಿತ್ತು. ಯಾರು ಕೋರ್ಟಲ್ಲಿ ಕ್ರಿಮಿನಲ್ಗಳೆಂದು ಪರಿಗಣಿಸಿದರು ಅಂಥವರು ಇವತ್ತು ಹೊರಗಡೆ ಬಂದು ರಾಜಾರೋಷವಾಗಿ ತಿರುಗಾಡ್ತಿದ್ದಾರೆ. ಅವರಿಗೆ ಹೂವಿನ ಹಾರ ಹಾಕಿ ಅವರಿಗೆ ಸನ್ಮಾನಗಳಾಗ್ತಿರೋದನ್ನು ನೋಡ್ತೀವಿ. ಕುಸ್ತಿಪಟುಗಳು ತಮ್ಮ ಮೇಲೆ ದೌರ್ಜನ್ಯ ಆಗಿದೆ ಅಂಥೇಳಿ ಪ್ರತಿಭಟನೆ ಮಾಡಿದಾಗ ಒಂದು FIR ಮಾಡಲಿಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಒಳಗಡೆ ಬಂದು ಅವರ ಮೇಲೆ FIR ಮಾಡಲಿಕ್ಕೋಸ್ಕರ ಆದೇಶಗಳನ್ನ ಕೊಡಬೇಕಾಯಿತು. ಆವಾಗ ಮಾತ್ರ ಅವ್ರ ಮೇಲಾಯಿತು. ಆದರೂ ಕೂಡ ಇಲ್ಲಿವರೆಗೂ ಕೂಡ ಕುಸ್ತಿಪಟುಗಳ ಒಂದು ಹೋರಾಟ ಏನಿದೆ ಒಂದು ತಾರ್ಕಿಕ ಅಂತ್ಯವನ್ನು ಕಂಡಿಲ್ಲ. ಇದರಲ್ಲಿ ಎಲ್ಲ ಕೋರ್ಟ್ಗಳು ಕೂಡ ನಿಸ್ಸಹಾಯಕವಾಗಿ ಗಮನಿಸೋದನ್ನು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಮಣಿಪುರ ಹಿಂಸಾಚಾರವನ್ನು ಕೂಡ ನಾವು ಗಮನಿಸ್ಬೋದು. ಅಲ್ಲೂ ಕೂಡ ಮಣಿಪುರದಲ್ಲಿ ಹಿಂಸಾಚಾರ ಎಗ್ಗಿಲ್ಲದೆ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಅದರ ಮೇಲೆ ನಿರ್ದೇಶನಗಳನ್ನು ನೀಡಿದೆ, ಸುಮಾರು ಆದೇಶಗಳನ್ನು ನೀಡಿದೆ. ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ಮೇಲೆ FIR ದಾಖಲಿಸುವಂಥ ಒಂದು ಪರಿಸ್ಥಿತಿ ಉಂಟಾಗಿದೆ. FIR ಅನ್ನುವಂಥದ್ದು ಪ್ರತಿಯೊಬ್ಬ ಭಾರತದ ನಾಗರಿಕನ ಒಂದು ಮೂಲಭೂತ ಒಂದು ಹಕ್ಕದು. ಅದನ್ನು ಮಾಡಲಿಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಇವತ್ತು ನಿರ್ದೇಶನಗಳನ್ನು ನೀಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇದು ಸುಪ್ರೀಂ ಕೋರ್ಟಿನ ಒಂದು ನಿಸ್ಸಹಾಯಕತೆಯನ್ನು ಇದು ತೋರಿಸುತ್ತೆ. ಒಂದು ಕಡೆ ಇದಾಗ್ತಾ ಇದ್ದರೆ, ಇನ್ನು ಮತ್ತೊಂದು ಕಡೆ ಬಾಬ್ರಿ ಮಸೀದಿ ಆದೇಶದಲ್ಲಿ ಆಗಿನ ಮುಖ್ಯ CJ ಆದಂಥ ಗೊಗೊಯ್ರವರು ಇವತ್ತು ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಸೊ ಅನೇಕ ನ್ಯಾಯಾಲಯದ ನ್ಯಾಯಾಧೀಶರು ರಿಟೈರ್ಮೆಂಟ್ ಆದ ನಂತರ ಒಳ್ಳೆ ಒಳ್ಳೆಯ ಸ್ಥಾನಗಳಿಗೆ ನಿಯುಕ್ತಿ ಆಗ್ತಿರುವಂಥದ್ದನ್ನು, ಸಮಿತಿಗಳಿಗೆ ನಿಯುಕ್ತಿ ಆಗ್ತಿರುವಂಥದ್ದನ್ನು ನೋಡ್ತೀವಿ. ಇದು ಶಾಸಕಾಂಗ ಮತ್ತು ನ್ಯಾಯಾಂಗದ ನಡುವಿನ ಒಂದು ಸಂಬಂಧವನ್ನು ಕೂಡ ಇದು ತೋರಿಸುತ್ತೆ. ಈಗ ಮುಖ್ಯ ಪ್ರಶ್ನೆ ನಾವು ಚರ್ಚೆ ಮಾಡ್ತಾ ಇರುವಂಥದ್ದು, ಈ ಮುಖ್ಯ ಚುನಾವಣಾಧಿಕಾರಿಗಳ ನೇಮಕದಲ್ಲಿ ಸರ್ಕಾರ ತೆಗೆದುಕೊಂಡಿರುವಂಥ ಕ್ರಮ ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸ್ತಾ ಇದೆ ಅನ್ನುವಂಥದ್ದು. ಹೀಗೆ ಅದರ ಬಗ್ಗೆ ನಾವು ಸ್ವಲ್ಪ ವಿವರವಾಗಿ ವಿಚಾರ ಮಾಡಿದರೆ, ನಮಗೆ ಇದೇ ವರ್ಷದ ಜೂನ್ ತಿಂಗಳಲ್ಲಿ KM ಜೋಸೆಫ್ರವರ ನೇತೃತ್ವದ 5 ಸದಸ್ಯರ ಪೀಠ ಒಂದು ಆದೇಶವನ್ನು ಮಾಡಿತು. ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿರಬೇಕು, ಪಾರದರ್ಶಕವಾಗಿರಬೇಕು, ಅವರ ನಿಯುಕ್ತಿ ಪಾರದರ್ಶಕವಾಗಿರಬೇಕು. ಆಗ ಮಾತ್ರ ಭಾರತದಲ್ಲಿ ಪ್ರಜಾಪ್ರಭುತ್ವ ಇರಲಿಕ್ಕೆ ಸಾಧ್ಯತೆ ಆಗುತ್ತೆ. ಚುನಾವಣೆಗಳು ಈ ದೇಶದ ಜನರ ನಂಬಿಕೆಯ ಮೇಲೆ ನಿರ್ಧಾರವಾಗಿದ್ದಾವೆ. ಎಲ್ಲಿವರೆಗೆ ಜನರಿಗೆ ಚುನಾವಣೆಯ ಮೇಲೆ ನಂಬಿಕೆ ಬರೋದಿಲ್ಲ, ಅಲ್ಲಿವರೆಗೆ ಚುನಾಯಿತರಾದಂಥ ಸದಸ್ಯರ ಮೇಲೆ, ಶಾಸಕಾಂಗದ ಮೇಲೆ ನಂಬಿಕೆ ಬರೋದಿಲ್ಲ. ಹಾಗಾಗಿ ಅದನ್ನು ಚುನಾವಣೆಯನ್ನು ನಡೆಸುವಂಥ ಆಯುಕ್ತರ ನೇಮಕ ಸಂಪೂರ್ಣವಾಗಿ ಪಾರದರ್ಶಕವಾಗಿರಬೇಕು ಅಂತೇಳಿ ಒಂದು ಸೂಚನೆಯನ್ನು ಕೊಟ್ಟರು. ಅವರ ಒಂದು ಸೂಚನೆಯ ಪ್ರಕಾರ ಒಂದು ಸಮಿತಿಯ ರಚನೆ ಮಾಡಬೇಕು. ಸಮಿತಿ ಮಾತ್ರ ಚುನಾವಣಾ ಆಯುಕ್ತರ ನೇಮಕಾತಿಯನ್ನು ಮಾಡಬೇಕು. ಈ ಸಮಿತಿಯಲ್ಲಿ ಪ್ರಧಾನಮಂತ್ರಿಯವರು ಇರಬೇಕು, ಪ್ರತಿಪಕ್ಷದ ನಾಯಕರಿರಬೇಕು ಮತ್ತು CJI ಇರಬೇಕು ಅಂತೇಳ್ಬಿಟ್ಟು ಒಂದು ಸೂಚನೆಯನ್ನು ಸುಪ್ರೀಂ ಕೋರ್ಟ್ ನೀಡಿತ್ತು. ಆದರೆ ಈ ರೀತಿ ಮಾಡೋದ್ರಿಂದ ಒಬ್ಬ ನಿಷ್ಪಕ್ಷಪಾತ ವ್ಯಕ್ತಿ ಚುನಾವಣಾ ಆಯುಕ್ತರಾಗಿ ನೇಮಕವಾದರೆ ತಮ್ಮ ಕೆಲಸ ನಡೆಯೋದಿಲ್ಲ ಅಂತೇಳ್ಬಿಟ್ಟು ಸರ್ಕಾರ ಈಗ ಅದನ್ನು ಇತ್ತೀಚೆಗೆ ಬದಲಾವಣೆ ಮಾಡಿ ತಮಗೆ ಬೇಕಾದಂಥ ಒಂದು ಬದಲಾವಣೆಯನ್ನು ಮಾಡಿಕೊಂಡಿದೆ.
ಈ ಚುನಾವಣಾ ಆಯುಕ್ತರ ನೇಮಕಾತಿ ಯಾಕೆ ಪಾರದರ್ಶಕವಾಗಿರಬೇಕು, ಯಾಕೆ ಇದು ಎಲ್ಲರೂ ಸೇರಿ ಮಾಡಿದರೆ ಅದರಲ್ಲಿ CJI ಮತ್ತು ಪ್ರತಿಪಕ್ಷದ ನಾಯಕರು ಮತ್ತು ಪ್ರಧಾನಮಂತ್ರಿಗಳು ಸೇರಿಕೊಂಡು ಮಾಡಿಕೊಂಡ್ರೆ ಯಾವ ರೀತಿ ಪಾರದರ್ಶಕವಾಗಿರುತ್ತೆ ಅನ್ನಲಿಕ್ಕೆ ಒಂದು ನಾವು ಯಾಕೆ ಇದು ಮುಖ್ಯವಾಗಿ ಪಾರದರ್ಶಕವಾಗಿರಬೇಕು ಅಂತೇಳಿ ವಿಚಾರ ಮಾಡೋದು ಭಾಳ ಅವಶ್ಯಕ ಇದೆ. ಹಿಂದೆ 1990ರ ದಶಕದಲ್ಲಿ ಶೇಷನ್ ಅಂತೇಳಿ ಮುಖ್ಯ ಚುನಾವಣೆ ಅಧಿಕಾರಿಗಳಾಗಿದ್ದರು. ಆಗ ಒಬ್ಬರೇ ಇರ್ತಿದ್ದರು, ಸಮಿತಿ ಇರ್ತಿರಲಿಲ್ಲ. ಅವರೊಬ್ಬರು ಇದ್ದಂಥವರು ರಾಜಕಾರಣಿಗಳ ಎದೆಯನ್ನು ನಡಗಿಸಿದ್ರು. ಅವರು ಚುನಾವಣೆ ಅಂದರೆ ಏನು, ಚುನಾವಣೆಯಲ್ಲಿ ಏನೇನೆಲ್ಲ ಮಾಡ್ಬೋದು ಅನ್ನುವಂಥದ್ದನ್ನು ಅವರು ಸಾಧಿಸಿ ತೋರಿಸಿದ್ರು. ಅವರು ಆಯೋಗಕ್ಕೆ ಇದ್ದಂಥ ಸಾಂವಿಧಾನಿಕ ಅಸ್ತ್ರಗಳನ್ನೇ ಬಳಸ್ಕೊಂಡವರು ಚುನಾವಣಾ ವ್ಯವಸ್ಥೆಯ ಮೇಲೆ ಸಂಪೂರ್ಣ ಹಿಡಿತವನ್ನು ಪಡೆದಿದ್ದರು ಮತ್ತು ಚುನಾವಣೆಯ ಮೇಲೆ ಜನರ ನಂಬಿಕೆ ಬರುವಂತೆ ಮಾಡಿದರು. ಅವ್ರು ಮಾಡಿದಂಥ ಬಹಳಷ್ಟು ಒಳ್ಳೆಯ ಕೆಲಸಗಳಲ್ಲಿ ಒಂದೇನೆಂದರೆ, ಭಾವಚಿತ್ರ ಇರುವಂಥ ಗುರುತಿನ ಚೀಟಿಯನ್ನು ತರುವವರೆಗೂ ಕೂಡ ಅವರು ಬಿಡಲಿಲ್ಲ. ಪ್ರಾಕ್ಸಿ ವೋಟಿಂಗ್ ಏನು ನಡೀತಾ ಇತ್ತು ಅದನ್ನೆಲ್ಲವನ್ನು ನಿಯಂತ್ರಣ ಮಾಡಲಿಕ್ಕೋಸ್ಕರ ಭಾವಚಿತ್ರ ಇರುವಂಥ ಗುರುತಿನ ಚೀಟಿಯನ್ನು ತರೋದಕ್ಕೆ ಅವರು ಪಟ್ಟು ಹಿಡಿದಿದ್ದರಿಂದ ಇವತ್ತು ನಾವು ಭಾವಚಿತ್ರ ಇರುವಂಥ ಗುರುತಿನ ಚೀಟಿಯನ್ನು ನೋಡ್ತೀವಿ. ಅದೇ ರೀತಿ ಸಾರ್ವಜನಿಕ ಪ್ರದೇಶಗಳಲ್ಲಿ ಭಿತ್ತಿಚಿತ್ರಗಳನ್ನು ಎಗ್ಗಿಲ್ಲದೆ ಅಂಟಿಸ್ತಾ ಇದ್ದರು. ಎಲ್ಲಿ ಬೇಕಲ್ಲಿ ಯಾರ ಮನೆ ಮುಂದೆ ಕೂಡ ಅಂಟಿಸ್ತಾ ಇದ್ದರು. ಅದಕ್ಕೆಲ್ಲವೂ ಕೂಡ ನಿಯಂತ್ರಣ ಹಾಕಿ ಪರವಾನಗಿ ಇಲ್ಲದೆ ಯಾವುದೇ ಖಾಸಗಿ ಆಸ್ತಿಯ ಮೇಲೆ ಅಂಟಿಸೋ ಹಾಗಿಲ್ಲ ಹಾಗೂ ಸರ್ಕಾರಿ ಆಸ್ತಿಯ ಮೇಲೆ ಯಾವುದೇ ರೀತಿಯ ಭಿತ್ತಿಚಿತ್ರ ಅಂಟಿಸೋ ಹಾಗಿಲ್ಲ ಅಂಥೇಳಿ ಅದನ್ನು ಬಹಳ ಚೆನ್ನಾಗಿ ಅವರು ಪರಿಪಾಲನೆ ಮಾಡುವ ಹಾಗೆ ನೋಡಿಕೊಂಡ್ರು. ಅದೇ ರೀತಿ ಅಭ್ಯರ್ಥಿಗಳ ಆಸ್ತಿ ಮತ್ತು ಅವರ ವಿದ್ಯಾರ್ಥಿಯ ಬಗ್ಗೆ ಘೋಷಣೆಯನ್ನು ನೀಡುವಂಥದ್ದು, ಅದು ಸಾರ್ವಜನಿಕಗೊಳಿಸುವಂಥ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ತಂದರು. ಚುನಾವಣಾ ವೆಚ್ಚದ ಮೇಲೆ ಇರುವಂಥದ್ದು ಒಂದು ಮಿತಿಯನ್ನು ಹಾಕಿದರು, ಅದು ಕಾಲಕಾಲಕ್ಕೆ ಬದಲಾವಣೆ ಆಯಿತು. ಇದೆಲ್ಲ ಮಾಡಿ ಅಪರಾಧಿಗಳು ಚುನಾವಣೆಯಲ್ಲಿ ಭಾಗವಹಿಸಲಾರದಂತೆ ಅನರ್ಹಗೊಳಿಸಲಿಕ್ಕೋಸ್ಕರ ಕ್ರಮಗಳನ್ನ ಅವರು ತೆಗೆದುಕೊಂಡರು. ಚುನಾವಣೆ ನಡೀತಿರುವಂಥ ಸಂದರ್ಭದಲ್ಲಿ ಯಾವುದೇ ಒಂದು ಅವ್ಯವಹಾರ ಆದರೂ ಕೂಡ ಯಾವುದೇ ಕಾನೂನನ್ನು ನಿಯಮವನ್ನು ಗಾಳಿಗೆ ತೂರಿದರೆ ಅಂಥವರ ಚುನಾವಣೆಯ ಮೇಲೆ ಅದನ್ನು ಅನೌನ್ಸ್ ಮಾಡುವಂಥದ್ದನ್ನು ತಡೆ ಹಿಡಿಯುವಂಥ ಕ್ರಮಗಳನ್ನು ತೆಗೆದುಕೊಂಡು ಚುನಾವಣೆಯ ಬಗ್ಗೆ ಎಲ್ಲ ಜನರಲ್ಲೂ ಕೂಡ ಒಂದು ರೀತಿಯಲ್ಲಿ ನಂಬಿಕೆ ಬರುವಂಥ ಒಂದು ಕ್ರಮವನ್ನು ಅವರು ಮಾಡಿದಿದ್ದರು. ಅಂಥ ಒಬ್ಬ ಚುನಾವಣಾ ಆಯುಕ್ತರು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿರೋದ್ರಿಂದ ಇಷ್ಟು ಬದಲಾವಣೆಗಳನ್ನು ತರಲಿಕ್ಕೆ ಸಾಧ್ಯತೆ ಆಗಿತ್ತು. ಈಗ ತಂದಿರೋ ತಿದ್ದುಪಡಿ ಯಾವುದನ್ನು ಸರ್ಕಾರ ಏನು ತಂದಿದೆ ಅದರ ಪ್ರಕಾರ ಪ್ರಧಾನಮಂತ್ರಿಗಳಿರ್ತಾರೆ ಮತ್ತು ಆಪೋಸಿಷನ್ ಪ್ರತಿಪಕ್ಷದ ನಾಯಕರು ಇರ್ತಾರೆ. ಇದರ ಜೊತೆಗೆ CJI ಬದಲಿಗೆ ಸರ್ಕಾರದ ಕೇಂದ್ರ ಸಚಿವರು ಒಬ್ಬರು ಅದರ ಸದಸ್ಯರಾಗಿ ಇರ್ತಾರೆ. ಈ ರೀತಿಯ ಒಂದು ಸಮಿತಿ ಮಾಡಿರೋದ್ರಿಂದ ಏನಾಗಿದೆ ಅಂತಂದರೆ, ಈಗ ಮೆಜಾರಿಟಿ ಅಂತಂದರೆ ಪ್ರೈಮ್ ಮಿನಿಸ್ಟರ್ ಮತ್ತು ಅವರದೇ ಸಂಪುಟದ ಒಬ್ಬ ಸಚಿವರು ಸದಸ್ಯರಾಗಿರೋದ್ರಿಂದ, ಪ್ರತಿಪಕ್ಷದ ನಾಯಕರು ಒಬ್ಬರೇ ಇರೋದ್ರಿಂದ ಮೆಜಾರಿಟಿ ಡಿಸಿಷನ್ ಅಂತೇಳ್ಬಿಟ್ಟು ಸರ್ಕಾರ ನಡೆಸ್ತಿರುವಂಥ ಸರ್ಕಾರ ತಮಗೆ ಬೇಕಾದಂಥವ್ರನ್ನ ಈಗ ECI ಆಯುಕ್ತರನ್ನಾಗಿ ಮಾಡ್ಕೊಳ್ಬೋದು. ಹೀಗೆ ಮಾಡ್ಕೊಳ್ಳುವಂಥ EC ಆಯುಕ್ತರು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾರೆ ಅಂಥೇಳಿ ಭಾವಿಸ್ಲಿಕ್ಕೆ ಆಗೋದಿಲ್ಲ. ಅವರು ಸರ್ಕಾರ ಏನು ಹೇಳುತ್ತೆ ಅದೇ ರೀತಿಯಲ್ಲಿ ಚುನಾವಣೆಯನ್ನು ನಡೆಸ್ತಾರೆ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಬದಲಾವಣೆಯನ್ನು ಕೂಡ ಇದೇ ಅಮೆಂಡ್ಮೆಂಟಲ್ಲಿ ತಂದಿದ್ದಾರೆ. ಅದರಲ್ಲಿ ಏನಂತಂದರೆ, ECI ಆಯುಕ್ತರು ತಮ್ಮ ಕೆಲಸ ಮಾಡ್ತಿರುವಂಥ ಅವಧಿಯಲ್ಲಿ ಯಾವುದೇ ಸಿವಿಲ್ ಅಥವಾ ಕ್ರಿಮಿನಲ್ ಮೊಕದ್ದಮೆಗಳು ಅವ್ರ ಮೇಲೆ ಹೂಡೋ ಹಾಗಿಲ್ಲ ಅಂಥೇಳಿ ಒಂದು ಬದಲಾವಣೆ ಮಾಡಿದ್ದಾರೆ. ಇದರಿಂದ ಏನಾಗಿದೆ ಅಂತಂದರೆ, ECI ಆಯುಕ್ತರು ಯಾವುದೇ ಕಾನೂನನ್ನು ಪಾಲಿಸದೆ ಹೇಗೆ ಬೇಕಾದರೂ ಹಾಗೆ ತಮ್ಮ ಕೆಲಸ ಮಾಡ್ಬೋದು ಮತ್ತು ಅವ್ರ ಮೇಲೆ ಯಾವುದೇ ಸಿವಿಲ್ ಅಥವಾ ಕ್ರಿಮಿನಲ್ ಮೊಕದ್ದಮೆಗಳು ಯಾರೂ ಹಾಕಲಿಕ್ಕೆ ಆಗೋದಿಲ್ಲ. ಎಲ್ಲ ತಪ್ಪುಗಳಿಂದ ಅವರಿಗೆ ವಿನಾಯಿತಿ ದೊರೆತಿದೆ. ಈ ರೀತಿ ಹೀಗಾಗಿ ಈಗ ವಿಪಕ್ಷ ಅದರಲ್ಲಿ ಇಲ್ಲ, ಚುನಾವಣಾ ಆಯುಕ್ತರ ನೇಮಕದಲ್ಲಿ CJI ಇಲ್ಲ, ಸರ್ಕಾರ ತಮಗೆ ಏನು ಬೇಕೋ ಅವ್ರನ್ನ ಮಾಡಿಕೊಂಡು ಚುನಾವಣೆ ನಡೆಸ್ಕೊಳ್ಳಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದೆ. ಈ ಫೆಬ್ರವರಿನಲ್ಲಿ ಈಗಿರುವಂಥ ಅನೂಪ್ ಚಂದ್ರ ಪಾಂಡೆ ಅನ್ನುವಂಥವ್ರು ಮುಂಬರುವ ಇದರಲ್ಲಿ ಅವರು ನಿವೃತ್ತಿ ಆಗ್ತಿದ್ದಾರೆ. ಸೊ ಸರ್ಕಾರ ಮುಂದಿನ ಲೋಕಸಭಾ ಚುನಾವಣೆಗಿಂತ ಮುಂಚಿತವಾಗಿ ತಮಗೆ ಬೇಕಾದಂಥ ಆಯುಕ್ತರನ್ನು ನೇಮಕ ಮಾಡ್ಕೊಳ್ಬೋದು ಮತ್ತು ಅವರ ಮೂಲಕ ಮುಂದೆ ನಡೆಯುವಂಥ ಲೋಕಸಭಾ ಚುನಾವಣೆಯನ್ನು ತಮಗೆ ಇಷ್ಟ ರೀತಿ ಬಂದ ರೀತಿಯಲ್ಲಿ ನಡೆಸ್ಕೊಳ್ಳಿಕ್ಕೋಸ್ಕರ ಒಂದು ಅವಕಾಶವನ್ನು ಇದರ ಮೂಲಕ ಮಾಡಿಕೊಂಡಿದೆ. ಇದು ಪ್ರಜಾಪ್ರಭುತ್ವಕ್ಕೆ ಸಹಾಯ ಮಾಡುತ್ತಾ ಮಾಡಲ್ವಾ ಅನ್ನೋದನ್ನು ದಯವಿಟ್ಟು ನೀವೇ ವಿಚಾರ ಮಾಡಿ. ಇದು ಸರ್ಕಾರಕ್ಕೆ ಇದು ಪ್ರಜಾಪ್ರಭುತ್ವವನ್ನು ಗಟ್ಟಿ ಮಾಡೋದಿಲ್ಲ ಅಂತಂದರೆ ಇಂಥ ಒಂದು ಬದಲಾವಣೆಗಳನ್ನು ತರುವಂಥ ಸರ್ಕಾರವನ್ನು, ಈ ಸರ್ಕಾರದ ನೀತಿಗಳನ್ನು ನಾವು ಖಂಡಿಸಬೇಕು ಮತ್ತು ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು. ಆವಾಗ ಮಾತ್ರ ಚುನಾವಣಾ ಆಯೋಗ ಆಳುವವರ ಪಂಜರದ ಗಿಳಿಯಾಗದೆ ಒಂದು ನಿಷ್ಪಕ್ಷಪಾತವಾಗಿ ಪ್ರಜಾಪ್ರಭುತ್ವವನ್ನು ಹಿಡಿದು ನಿಲ್ಲಿಸಲಿಕ್ಕೆ ಸಾಧ್ಯತೆ ಆಗುತ್ತೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.